ಅನ್ನಿಸ್ತು, ನಮ್ಮ ದೇಶದ ಬಡತನ ನಿರ್ಮೂಲ ಮಾಡ್ಬೇಕಾದ್ರೆ, ನಿವಾರಣೆ ಮಾಡ್ಬೇಕಾದ್ರೆ ನಮಗೆ ಒಂದೇ ಒಂದು ಆಯುಧ ಇದೆ, ಒಂದೇ ಒಂದು ಇನ್ಸ್ಟ್ರೂಮೆಂಟ್ ಇದೆ. ಆ್ಯಂಡ್ ಅದೇನು ಅಂದರೆ ಆಂಟ್ರಪ್ರಿನರ್ಶಿಪ್. ಉದ್ಯಮ ಕಟ್ಟಬೇಕು, ಅದರಲ್ಲಿ ಸಾವಿರಾರು ಜನಕ್ಕೆ ಕೆಲಸ ಕೊಡಬೇಕು, ಅವ್ರಿಗೆ ಒಳ್ಳೆ ಸಂಬಳ ಬರಬೇಕು ಅಂತ ನನಗೆ ಅದು ಬಹಳ ಖಚಿತವಾಯಿತು ನನಗೆ. ಆಗ ನನಗೆ ಈ ಕನಸು ಶುರುವಾಯಿತು. ಆದರೆ ಆಗಲೂ ಕೂಡ ನಾವು ಶುರು ಮಾಡಿದಾಗ 1981ರಲ್ಲಿ ನಾವು ಶುರು ಮಾಡಿದ್ದು. ಆಗ ಕೂಡ ನಮಗೆ ನಾವು ದೇವರು ನಮ್ಮನ್ನು ಇಲ್ಲಿ ತನಕ, ನಮ್ಮ ಕಂಪ್ನಿಯನ್ನು ಇಲ್ಲಿ ತನಕ ತರ್ತಾನೆ, ನಮಗೆ ಇಷ್ಟು ಜನ ಬಹಳ ನಮಗೆ ಸಹಾಯ ಮಾಡ್ತಾರೆ, ಎಷ್ಟು ಜನ ನಮಗೆ ಬಹಳ ಒಂದು ಆದರ ತೋರಿಸ್ತಾರೆ ಅಂತ ನಮಗೆ.
ಪ್ರಿಯ ವೀಕ್ಷಕರೇ, ನಾವು ಕನ್ನಡಿಗರಾದಕ್ಕೆ ಅಭಿಮಾನವಿರಬೇಕು. ನಮ್ಮದು ಒಂದು ಅತ್ಯಂತ ಹಳೆಯ ಭಾಷೆ, ಅದಕ್ಕೊಂದು ದೊಡ್ಡ ಇತಿಹಾಸವಿದೆ. ನೃಪತುಂಗನ ಕಾಲದಿಂದಲೂ ನಾವು ಕಾವೇರಿಯಿಂದ ಮಾ ಗೋದಾವರಿ ಗಿರ್ಪ ಈ ವಸುದೆಯಲ್ಲಿಂದು ವಿಶೇಷವಾಗಿರೋದು ಕರ್ನಾಟಕ. ಕನ್ನಡ ಭಾಷೆ, ಕನ್ನಡ ನಾಡು, ಕನ್ನಡ ಸಂಸ್ಕೃತಿ ಸಜ್ಜನಿಕೆಗೆ, ಪರಧರ್ಮ ಸಹಿಷ್ಣುತೆಗೆ, ಒಳ್ಳೆಯ ಸಂಸ್ಕೃತಿಗೆ, ಸಾಹಿತ್ಯಕ್ಕೆ, ಸಂಗೀತಕ್ಕೆ ಎಲ್ಲದಕ್ಕೂ ಅದೊಂದು ಮಾದರಿಯಾಗಿರುವ ಒಂದು ಸ್ಥಾನವಾಗಿದೆ. ಅದಕ್ಕೆ ನಾವು ನಮ್ಮ ಪರಂಪರೆಗೆ ನಾವು ಅಭಿಮಾನ ಪಡಬೇಕು ಮತ್ತು ಅದರ ಬಗ್ಗೆ ನಾವು ಗರ್ವ ಪಡಬೇಕು. ಗರ್ವ ಎಂದರೆ ದುರಹಂಕಾರವಲ್ಲ, ಸ್ವಾಭಿಮಾನದ ಪ್ರತೀಕ ಅಂತ ನಾ.